ಚೆಲ್ಲಿದ್ದನ್ನೆಲ್ಲ ಬಿಟ್ಬಿಟ್ರೆ ಏನಾಗುತ್ತೆ?
ಹ್ಞೂ, ಚೆಲ್ಲಿದೆಲ್ಲ ಬಿಟ್ಬಿಟ್ರೆ ಗಡ್ಡೆನೇ ಬರಲ್ಲ.
ನಿಮ್ಗೆ ಯಥೇಚ್ಛವಾಗೇ ಇದೆ.
ಹೌದು, ಇದೇ ಹೋಗಿದೆ.
ನಾನು ಈಗ ಬಂದು ನೋಡಿದಾಗ ಇದು ಒಂದು ಸ್ವಲ್ಪ ಬಾಡ್ತಾ ಇತ್ತು.
ಹೌದೌದು.
ಸೊ ಇದನ್ನು ನಿಮ್ಮ ಹತ್ರನೇ ಕೇಳ್ಬೇಕು ಅಂದ್ಕೊಂಡಿದ್ದೆ. ಇದರ ಇದೇನಣ್ಣ ಈ ರೀತಿ ಬಾಡಿಸಿ ನೀರು ಬಿಡೋದು?
250 ಗ್ರಾಮ್ ಇರುತ್ತೆ, 150 ಗ್ರಾಮ್ ಇರುತ್ತೆ.
200. ಹ್ಞೂ
ಒಂದು ಪ್ಯಾಕೆಟ್ನ ಬೆಲೆ ಬಂದು 900. ನಾಟಿ ಮಾಡಿಸ್ಬೇಕಂತ ಇದ್ವಿ.
ಹ್ಞೂ ಹಾಂ
ನಾಟಿ ಮಾಡ್ಸೋದಕ್ಕೆ ಮಳೆ ಬಂದ್ಬಿಡ್ತು. ಮಳೆ ಬಂದಿದ್ದಕ್ಕಾಗಿ ಅದನ್ನ ಇದು ಮಾಡಿ ಸ್ಟಾಪ್ ಮಾಡಿ ಎತ್ತುಗಳೆಲ್ಲ ಚೆಲ್ಲಿದ್ವಿ.
ಹ್ಞೂ ಈ ಬೀಟ್ರೋಟ್ಗೆ ಸೀಸನ್ ಅನ್ನೋದೇನಾದರೂ ಇರುತ್ತಾ?
ಸೀಸನ್ ಅನ್ನೋದು ಏನೂ ಇಲ್ಲ.
ಹ್ಞೂ.
ಇದರಲ್ಲಿ ಏನಾಗಿದೆ ಅಂದರೆ ಈಗ.
ನಮಸ್ತೆ ಗೆಳೆಯರೇ, ನಿಮ್ಮ ಅಗ್ರಿಟೆಕ್ ಕನ್ನಡ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ವಾಗತಗಳು ಹೇಳೋದು ಬೇಡ ಅಂದ್ಕೊಂಡಿದ್ದೆ, ಅದು ರೂಢಿಯಾಗಿ ಬರ್ತಾನೆ ಇರ್ತದೆ, ನೀವು ಕೇಳಿಸ್ಕೊತಾನೆ ಇರಿ. ಇವತ್ತು ಬಂದಿರೋದು ಬೆಳೆ ಬಂದು ಆಲ್ಮೋಸ್ಟು ನೋಡ್ತಿರ್ಬೋದು, ನನ್ನ ಸುತ್ತ ಇರೋದು ಬೀಟ್ರೋಟ್ ಬೆಳೆ. ತಳಿ ಯಾವುದು ಮತ್ತು ಹೆಂಗೆ ಮೇಂಟೆನೆನ್ಸು, ಯಾವ ರೀತಿ ಎಷ್ಟು ದಿನಕ್ಕೆ ಬರ್ತದೆ, ಇದೆಲ್ಲ ಬಂದು ಲಾಸ್ಟ್ ವಿಡಿಯೋ ಒಂದು ಕೊಟ್ಟಿದ್ದೆ. ಸೊ ಅದರಲ್ಲಿ ಒಂದು ಸ್ವಲ್ಪ ಬ್ರೀಫ್ ಇಲ್ಲ ಅಂತ ಹೇಳಿದ್ರೆ ಅದಕ್ಕೋಸ್ಕರ ಇನ್ನೊಂದು ವಿಡಿಯೋ ಮಾಡೋಣ ಅಂತ ಬಂದಿರೋದು. ಇವತ್ತು ನಾವು ಬಂದಿರೋದು ಒಂದು ಯುವ ರೈತರನ್ನ ಇಂಟರ್ವ್ಯೂ ಮಾಡೋದಕ್ಕೆ. ಸೊ ಸುಮಾರು ವರ್ಷಗಳಿಂದ ಅವರೂ ಅಷ್ಟೇ ಕೃಷಿ ಇದರಲ್ಲಿ ಒಂದು ಚೆನ್ನಾಗಿ ಇದು ಮಾಡಿಕೊಂಡು ಒಂದು ಉತ್ತಮವಾದ ಆದಾಯ ಗಳಿಸ್ತಾ ಮತ್ತು ಇನ್ನು ಕೆಲವೊಂದು ಫಾರ್ಮರ್ಸ್ಗೆ ಇದಾಗಿ ನಿಂತಿರ್ತಾರೆ. ಸೊ ಅವ್ರ ಜೊತೆ ಮಾತಾಡಿ ಇನ್ನಷ್ಟು ಬೀಟ್ರೋಟ್ ಬೆಳೆ ಬಗ್ಗೆ ತಿಳುವಳಿಕೆ ತಗೋಣ. ಇನ್ನು ಬೀಟ್ರೋಟ್ ಬೆಳೆ ನೋಡೋದಾದರೆ ಈ ರೀತಿ ಇದೆ. ಸೊ ಇದು ಒಂದು ಸ್ವಲ್ಪ ಬಾಡ್ದಂಗಿದೆ, ಏನಕ್ಕೆ ಬಾಡ್ದಂಗಿದೆ ಅಂತ ಕೇಳೋದಾದರೆ ಇದಕ್ಕೆ ನೀರ ಕೊಟ್ಟಿಲ್ಲ ಅಂತೆ. ಸೊ ಇದರಿಂದನೂ ಒಂದು ರೀಸನ್ ಇರ್ತದೆ. ಸೊ ಅದನ್ನೆಲ್ಲ ಬಂದು ರೈತರ ಹತ್ರನೇ ಈಗ ಮಾತಾಡಿ ತಿಳುವಳಿಕೆ ತಗೋಣ. ನಾನು ತಗೊತೀನಿ, ನೀವು ತಗೊಳ್ರಿ. ಬನ್ನಿ ಅಣ್ಣ. ನಮಸ್ಕಾರ ಅಣ್ಣ.
ನಮಸ್ತೆ,
ಅಣ್ಣ, ನಿಮ್ಮ ಹೆಸರು, ನಿಮ್ಮ ಊರು?
ನಮ್ಮ ಹೆಸರು ಶಿವಕುಮಾರ್ ಅಂತ. ನಮ್ಮ ಊರು ಬಂದು ಬರಗೂರು ವಿಲೇಜ್, ಚಿಕ್ಕ ತಿರುಪತಿ ಹತ್ರ.
ಬರಗೂರು ವಿಲೇಜ್. ಹಾಂ ಅಣ್ಣ, ಬರಗೂರು ವಿಲೇಜು ಚಿಕ್ಕತಿರ್ತಿ ಅಂತ ಇದ್ದೀರಾ, ಮಾಸ್ತಿ ಹತ್ರ ಇದ್ದೀರಾ?
ಆಸ್ತಿ ಅಂದರೆ ನಾವು ಊರಿಂದ ಬಂದು ಇಲ್ಲಿ ಜಮೀನು ತಗೊಂಡು ನಮ್ಮದು ಸ್ವಂತ ಜಮೀನಲ್ಲಿ ಮಾಡ್ತಾಯಿದ್ದೀವಿ.
ಹ್ಞೂ. ಜಮೀನು ತಗೊಂಡು ಅದಾದ ನಂತರ ಮಾಡ್ತಾ ಇರೋದು.
ಜಮೀನು ತಗೊಂಡು ಮಾಡ್ತಾಯಿದ್ವಿ. ಹೌದು.
ಎಷ್ಟು ವರ್ಷಗಳಿಂದ ನೀವು ವ್ಯವಸಾಯ ಇದು ಕೃಷಿಯಲ್ಲಿದ್ದೀರಾ ಸರ್?
ನಾವು ಕೃಷಿಯಲ್ಲಿ ನಾವು ಒಂದು 15 ವರ್ಷದಿಂದ ಇದ್ದೀವಿ.
15 ವರ್ಷದಿಂದ.
15 ವರ್ಷ ಆಯಿತು.
ಅಣ್ಣ, ಈಗ ಬೇಸಿಕ್ಕಾಗಿ ಪಾಕೆಟು 200.
250 ಗ್ರಾಮ್ ಇರುತ್ತೆ, 150 ಗ್ರಾಮ್ ಇರುತ್ತೆ.
ಹ್ಞೂ.
ಒಂದು ಪ್ಯಾಕೆಟ್ನ ಬೆಲೆ ಬಂದು 980 ರೂಪಾಯಿ.
ಈ ಬೀಟ್ರೋಟ್ಗೆ ಸೀಸನ್ ಅನ್ನೋದೇನಾದರೂ ಇರುತ್ತಾ?
ಸೀಸನ್ ಅನ್ನೋದು ಏನೂ ಇಲ್ಲ.
ಹ್ಞೂ.
ಇದರಲ್ಲಿ ಏನಾಗಿದೆ ಅಂದರೆ ಈಗ ಸೀಸನ್ ಅನ್ನೋದೇನು ಇಲ್ಲ. ಬೀಟ್ರೋಟಿಗೆ ಒಂದು ಈಗ ರೋಗ ಸ್ಟಾರ್ಟ್ ಆಗ್ಬಿಟ್ಟಿದೆ, ವೈರಸ್ ರೋಗ.
ಹಾಂ ಹಾಂ
ವೈರಸ್ ಬಂತಂದರೆ ನಿನಗೆ ಈ ಬೆಳೆ ಈ ಸ್ಟೇಜಿಗೆ ವೈರಸ್ ಬರುತ್ತೆ.
ಓಕೆ.
ನೆಕ್ಸ್ಟ್ ಅದು ಬಂತು ಅಂದರೆ ಗಡ್ಡೆನೇ ಸುತ್ತಲ್ಲ, ಇದೇ ಸೈಜಲ್ಲೇ ಇದೋಗ್ಬಿಡುತ್ತೆ.
ಹಾಂ, ಗಡ್ಡೆ ದಪ್ಪ ಆಗಲ್ಲ. ಹಾಂ
ಆಗ ಬಂದರೆ ಏನಾಗ್ತದೆ, ಆಗ ಬೆಳೆನೇ ಆಗಲ್ಲ ಅದು.
ಹಾಂ ಸರಿ ಅಣ್ಣ, ಈಗ ತಳಿ ವಿಚಾರಕ್ಕೆ ಬರೋಣ. ಯಾಕಂತ ಹೇಳಿದ್ರೆ ಮೊದಲನೇದಾಗಿ ನಾವು ಯಾವುದೇ ಒಂದು ಬೆಳೆ ಮಾಡ್ಬೇಕಂದ್ರೂ ತಳಿ ಮುಖ್ಯವಾದ ಪಾತ್ರ ವಹಿಸುತ್ತೆ. ತಳಿ ವಿಚಾರಕ್ಕೆ ಬಂದಾಗ ತಳಿ ಯಾವ್ದಣ್ಣ ಇದು?
ತಳಿ ಬಂದು ತ್ರಿಬಲ್ ಅವ್ರದ್ದು ಟಕಿಟು ಟಾಕಿ ಅವ್ರದ್ದು.
ಟಾಕಿ 999 ಅದೇ ಕಂಪ್ನಿ ಅವ್ರದ್ದು.
ಹಾಂ, ಅದೇ ಕಂಪ್ನಿಯವ್ರದ್ದು.
ಸ್ನೇಹಿತರೆ, ನೀವು ನನ್ನ ಚಾನಲಲ್ಲಿ ಗಮನಿಸಿದ್ರೆ ಗೊತ್ತಿರುತ್ತೆ, ಟಾಕಿ 999 ಅನ್ನೋ ಕ್ಯಾರೆಟ್ ವೆರೈಟಿ, ಸಯೂರಿ ಅನ್ನೋ ವೆರೈಟಿ ಏನಿದೆ ಅದೇ ಕಂಪ್ನಿ ಅವ್ರದ್ದೇ ಒಂದು ಬೀಟ್ರೂಟ್ ವೆರೈಟಿ ಸ್ನೇಹಿತರೆ, ಇದು ಟಾಕಿ ಅವ್ರದ್ದು. ಸೊ ಅಣ್ಣ, ಒಂದು ಪಾಕೆಟ್ನ ಬೆಲೆ ಎಷ್ಟಿರುತ್ತೆ, ಎಷ್ಟು ಗ್ರಾಮ್ ಇರುತ್ತೆ? 980.
980.
ಸರಿ ಅಣ್ಣ, ಈಗ ಒಟ್ಟಾರೆ ಕಾಲಾವಧಿ ಎಷ್ಟು ದಿನಕ್ಕೆ ಈ ಬೆಳೆ ಬರ್ತದೆ?
ಹ್ಞೂ 2 ತಿಂಗಳಿಗೆ ಕರೆಕ್ಟಾಗಿ 60 ದಿನಕ್ಕೆ ಬರುತ್ತೆ.
60 ದಿನಕ್ಕೆ ಫಿಕ್ಸ್.
60 ದಿನಕ್ಕೆ ಭೂಮಿಯಲ್ಲಿ ಚೆನ್ನಾಗಿ ತಾಕತ್ತಿದ್ದು, ಭೂಮಿ ಫಲವತ್ತಾಗಿದ್ದರೆ 60 ದಿನಕ್ಕೆಲ್ಲ ಕಡ್ಡೆ ತೆಗಿಬೋದು.
ಹ್ಞೂ ಹ್ಞೂ 60 ದಿನಕ್ಕೆಲ್ಲ.
ಇಲ್ಲಾಂದರೆ ಒಂದು 70 ದಿನ ಆಗುತ್ತೆ.
ಹಾಂ
ಸ್ವಲ್ಪ ತಾಕತ್ತಿಲ್ಲ ಅಂದರೆ 70 ದಿನ ತಗೊಳುತ್ತೆ.
ಸ್ನೇಹಿತರೆ, ಒಂದು ಮಾಹಿತಿ ಹೇಳಿದ್ರಲ್ವಾ, ನೆಲದಲ್ಲಿ ಯಾವ ರೀತಿ ತಾಕತ್ತಿರ್ತದೋ ಆ ರೀತಿ ಅಲ್ಲ. ಇವಾಗ ನಾನು ಇದ್ದೀನಿ, ಅವರು ಇದ್ದಾರೆ. ನಮ್ಮ ಬಾಡಿಗಳು ನೋಡೋದಕ್ಕೆ ಒಂಥರ ಇದ್ರೇನು, ಬಟ್ ಅವ್ರದ್ದೇ ಸ್ಟ್ರೆಂತ್ ಬೇರೆ ಇರ್ತದೆ, ನನ್ನದೇ ಸ್ಟ್ರೆಂತ್ ಬೇರೆ ಇರ್ತದೆ. ಅದೇ ರೀತಿಯಲ್ಲೇ ನೆಲದಲ್ಲೂ ಅಷ್ಟೇ ಫಲವತ್ತತೆ, ಗೊಬ್ಬರದ ಪ್ರಮಾಣ ಮತ್ತು ಮೈಕ್ರೋ ನ್ಯೂಟ್ರಿಯೆಂಟ್ಸ್, ಈ ಲಘು ಪೋಷಕಾಂಶಗಳ ಪ್ರಮಾಣ ಎಲ್ಲ ಒಂದು ಕರೆಕ್ಟಾಗಿದ್ದಾಗಲೇ ನಮಗೆ ಈಲ್ಡ್ ಅನ್ನೋದು ಬೇಗನೆ ಬರ್ತದೆ, ಇಲ್ಲಾಂದರೆ ಒಂದು ಸ್ವಲ್ಪ ಟೈಮ್ ತಗೊಳ್ತದೆ. ಅದನ್ನು ಸರ್, ಈಗ ಒಟ್ಟಾರೆ ಕಾಲಾವಧಿ ಆಯಿತು.
ಹ್ಞೂ
ಇನ್ನು ಬೀಜ ನಾಟಿ ಮಾಡಿಸಿದ್ದೀರಾ, ಚೆಲ್ಲಿದ್ದೀರಾ ಇದು?
ನಾವು ನಾಟಿ ಮಾಡಿಸ್ಬೇಕಂತ ಇದ್ವಿ.
ಹ್ಞೂ ಹಾಂ
ನಾಟಿ ಮಾಡಿಸೋದಕ್ಕೆ ಮಳೆ ಬಂದ್ಬಿಡ್ತು. ಮಳೆ ಬಂದಿದ್ದಕ್ಕಾಗಿ ಅದನ್ನ ಇದು ಮಾಡಿ ಸ್ಟಾಪ್ ಮಾಡಿ ಎತ್ತುಗಳೆಲ್ಲ ಚೆಲ್ಲಿದ್ವಿ.
ಹ್ಞೂ ಎತ್ತುಗಳಲ್ಲಿ ಈಗ ನೆಲದ ತಯಾರಿ ಮಾಡೋ ಟೈಮಲ್ಲಿ ಏನು ಗೊಬ್ಬರ ಕೊಟ್ಟಿದ್ದೀರಾ ಇದಕ್ಕೆ?
ಎತ್ತುಗಳೆಲ್ಲ ಚೆಲ್ಲಿದ್ವಿ. ಹ್ಞೂ ಸೊ ಹಿಂಡಿ ಕೊಟ್ಟಿದ್ವಿ, DAP ಕೊಟ್ಟಿದ್ವಿ, ಮತ್ತು ಪೊಟ್ಯಾಶ್ ಹಾಕಿದ್ವಿ.
ಹ್ಞೂ ಹ್ಞೂ ಪೊಟ್ಯಾಶು, ತಿಪ್ಪೆ ಗೊಬ್ಬರ ಸರ್?
ಹ್ಞೂ ಇಷ್ಟು ಹಾಕಿದ್ವಿ. ತಿಪ್ಪೆ ಗೊಬ್ಬರ ಏನು ಇದು ಇಲ್ಲಿ ಹಿಂದಿನ ಬೆಳೆಗೆ ಹಾಕಿದ್ವಿ.
ಇದ್ರ ಹಿಂದಿನ ಬೆಳೆಗೆ ಎಷ್ಟು ಬೆಳೆಗಳಿಗೆ ಒಂದ್ಸರ್ತಿ ತಿಪ್ಪೆ ಗೊಬ್ಬರ ಕೊಡ್ತೀರಾ ನೀವು?
ಹಾಂ, ಹಿಂದಿನ ಬೆಳೆಗೆ ಹಾಕಿದ್ವಿ. ನಾವು 2 ವರ್ಷಕ್ಕೆ ಒಂದು ಸರಿ ಮಾತ್ರ ಗೊಬ್ಬರ ಕೊಡ್ತೀವಿ.
ಫುಲ್ಲಾಗಿ ಕೊಟ್ಬಿಡ್ತೀರಾ?
ಹ್ಞೂ ಫುಲ್ ಕೊಡ್ತೀವಿ.
ಒಂದು ಎಕರೆ ಲೆಕ್ಕ ಹಾಕೋದಾದ್ರೆ ಎಷ್ಟು ಗೊಬ್ಬರ ಕೊಡ್ತೀರಾ ತಿಪ್ಪೆ ಗೊಬ್ಬರ ಕೊಟ್ಟರೆ ನೀವು?
ಹ್ಞೂ ನಾವು ತಿಪ್ಪೆ ಗೊಬ್ಬರ ಈ ಲಾರಿನಲ್ಲಿ ಹೊಡೆಯೋದು ನಾವು ತಮಿಳ್ನಾಡಲ್ಲಿ.
ಲಾರಿ ಲೋಡ್.
ಹಾಂ, ಈಗ ಆಲ್ಮೋಸ್ಟ್ ಇದಕ್ಕೆ ಒಂದು 4 ಲೋಡ್ ಲಾರಿ ಲೋಡ್ ಹೊಡೆದಿದ್ವಿ.
ಹಾಂ, ಎಷ್ಟು ಒಂದು ಎಕರೆ ವಿಸ್ತೀರ್ಣ ಇದೆಯಾ?
ಇದು ಹೆಚ್ಚು ಕಡಿಮೆ 1.75 ಎಕರೆ ಬರುತ್ತೆ. ಹ್ಞೂ 4 ಲೋಡು.
1.75 ಎಕರೆಗೆ 4 ಲೋಡು. ಒಂದು ಸರ್ತಿ ಹೊಡೆದ್ರೆ ಒಂದು 2 ವರ್ಷಕ್ಕೆ.
ಹಾಂ, ಅಂದರೆ ಸೆಂಟ್ರಲ್ಲಿ ಇದು ಕೋಳಿ ಗೊಬ್ಬರ ಹೊಡಿತಾ ಇರ್ತೀವಿ.
ಹ್ಞೂ ಕೋಳಿ ಗೊಬ್ಬರ ಮುಖ್ಯವಾಗಿ ದನದ ಗೊಬ್ಬರ ಹೊಡೆಯೋದು 2 ವರ್ಷಕ್ಕೆ ಒಂದ್ಸಲಿ, ಮಿಡ್ಲಲ್ಲಿ ನೀವು ಕೋಳಿ ಗೊಬ್ಬರ ಬಳಕೆ ಮಾಡ್ಕೊತೀರ.
ಹ್ಞೂ ಹಾಂ, 2 ವರ್ಷಕ್ಕೆ ಒಂದು ಸರಿ. ಹ್ಞೂ ಹ್ಞೂ
ಸ್ಟಾರ್ಟಿಂಗಲ್ಲಿ ಮೂಟೆ ಗೊಬ್ಬರಗಳು ಕೊಟ್ಟಿದ್ದೀರಾ.
ಹೌದೌದು.
ಈಗ ಈ ಬೆಳೆಗೆ ಎಷ್ಟು ದಿನ ಆಗಿದೆ ಸರ್?
40 ದಿನ ಆಗಿದೆ.
40 ದಿನ ಆಗಿದೆಯಾ?
40 ದಿನ ಆಗಿದೆ.
ಇನ್ನೆಷ್ಟು, ಇನ್ನೊಂದು 20 ದಿನಕ್ಕೆಲ್ಲ ಬಂದ್ಬಿಡ್ತದಾ?
ಇನ್ನೊಂದು 20-25 ದಿನ. ಹ್ಞೂ ಒಂದು 20-25 ದಿನಕ್ಕೆಲ್ಲ ಬಂದ್ಬಿಡುತ್ತೆ, ಕಟಿಂಗ್ ಮಾಡಬೇಕು.
ಓಕೆ. ಆಮೇಲೆ ಈಗ ಬೀಜದ್ದಾಯಿತು, ಇದಾಯಿತು, ನೆಲದ ತಯಾರಿ ಆಯಿತು. ಇದು ಔಷಧಿಗಳ ವಿಚಾರಕ್ಕೆ ಬರೋಣ. ಈಗ ಇದಕ್ಕೆ ಕಾಡೋ ಅಂತ ಕೀಟ ಬಾಧೆ ಏನಿರ್ತದೆ ಫಸ್ಟ್?
ಹ್ಞೂ ಕೀಟಬಾಧೆ ಇರುತ್ತೆ.
ಅದೇ ಏನೇನು ಕೀಟಗಳು ತೊಂದರೆ ಇರುತ್ತೆ?
ಈ ಎಲೆ ಕೊರೆ ಹುಳ ಇರುತ್ತೆ.
ಎಲೆ ಕೊರೆಯೋದು.
ಹಸಿರುಳ, ಸಣ್ಣದು ನಚ್ಚುಳ, ಮತ್ತು ಲಾಸ್ಟ್ ಈ ಗಡ್ಡೆ ಬರೋ ಟೈಮಲ್ಲಿ ಭೂಮಿ ಒಳಗಡೆಯಿಂದ ಒಂದು ಹುಳ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಆ ಹುಳಕ್ಕೂ ಔಷಧಿ ಮಾಡಬೇಕು ನಾವು.
ಹೌದಾ?
ಹ್ಞೂ
ಅದು ಬಿಟ್ಟು ರೋಗ ಸರ್?
ರೋಗ ವೈರಸ್ ಒಂದು ಬಿಟ್ಟರೆ ಬೇರೆ ಏನೂ ಪ್ರಾಬ್ಲಮ್ ಬರಲ್ಲ.
ಹಾಂ,
ಬಟ್ ನಮ್ಮದ್ರಲ್ಲಿ ಎಲ್ಲೂ ಒಂದು ಏನೂ ವೈರಸ್ ಇಲ್ಲ.
ಅದೇ ನಾನು ಒಂದು ಡೆಮೋ ತೋರಿಸ್ಬೇಕಾದ್ರೆ ಎಲ್ಲಾದರೂ ಇದ್ದಿದ್ರೆ ಚೆನ್ನಾಗಿರ್ತಾ ಇತ್ತು.
ಹ್ಞೂ ಇಲ್ಲ ಇಲ್ಲ, ಅದು ನೋಡ್ಬೇಕಾದ್ರೆ ಇಲ್ಲಿ ಆ ಕಡೆ ಒಂದು ತೋಟ ಇದೆ, ಬೇಕಾದ್ರೆ ಅಲ್ಲಿ ಹೋದರೆ ನೋಡ್ಬೋದು.
ಹಾಂ ಹ್ಞೂ
ದಾರಿನೆಲ್ಲ ಇದೆ.
ದಾರಿಯಲ್ಲಿದೆ ಖಂಡಿತ ಸ್ನೇಹಿತರೆ.
ಹಾಂ, ದಾರಿಯಲ್ಲಿದೆ.
ಆದರೆ ಅದನ್ನು ಒಂದು ಕ್ಲಿಪ್ ಹಾಕಿರ್ತೀನಿ ಇದರ ವಿಡಿಯೋದಲ್ಲಿ ಕಂಟಿನ್ಯೂ ಆಗಿ, ಅದನ್ನೊಂದ್ಸಲ ಗಮನಿಸ್ಕೊಳ್ಳಿ. ಯಾಕಂತ ಹೇಳಿದ್ರೆ ಬೆಳೆನಲ್ಲಿ ವ್ಯತ್ಯಾಸ ಗಮನಿಸಿಲ್ಲ ಅಂತ ಹೇಳಿದ್ರೆ ನಿಮಗೆ ಬೆಳೆಯಲ್ಲಿ ಇದು ಯಾವ ರೀತಿ ಹತೋಟಿಗೆ ತಗೊಂಬರ್ಬೇಕು ಅನ್ನೋದು ಮಾಹಿತಿ ಇರೋದಿಲ್ಲ. ಇದೇ ಬೆಳೆನೇ ಇದೇ ರೀತಿ ಬರುತ್ತೇನೋ ಅಂತ ಯಾಮಾರ್ದಾಗ ಏನಾಗುತ್ತೆ, ಬೆಳೆ ಅನ್ನೋದು ಲಾಸ್ ಆಗುತ್ತೆ.
ಹೌದು.
ಹಾಂ, ಓಕೆ ಅಣ್ಣ, ಇದಾಯಿತು. ರೋಗದ್ದು ಅಂದರೆ ವೈರಸ್ ಒಂದು ಸ್ವಲ್ಪ ಬರ್ತದೆ, ಅದು ಬಿಟ್ಟರೆ ಇನ್ನು ಕಾಯಿ ಕೊರಕ ಹುಳ ಬರ್ತದೆ.
ಹಾಂ ಹ್ಞೂ ಅಷ್ಟೇ ಅಷ್ಟೇ.
ಇನ್ನು ಈ ಸೊಳ್ಳೆಗಳು ಪಳ್ಳೆಗಳು ಏನಾದರೂ ಏನು ತೊಂದರೆ,
ಅದಕ್ಕೆಲ್ಲ ಏನೂ ತೊಂದರೆ ಇಲ್ಲ. ಇದಕ್ಕೆಲ್ಲನೂ ಒಂಥರ ಈಸಿ ಮೇಂಟೆನೆನ್ಸ್ ಫ್ರೀ ಬೆಳೆ ಇದು.
ಮೇಂಟೆನೆನ್ಸ್ ಫ್ರೀ,
ಅದೊಂದು ವೈರಸ್ ಒಂದು ಬಿಟ್ಟರೆ ಬೇರೆ ಎಲ್ಲ ಥರ ಮೇಂಟೆನೆನ್ಸ್ ಫ್ರೀ ಬೆಳೆ ಇದು.
ಇನ್ನೇನು ತೊಂದರೆ ಇಲ್ಲ.
ಏನು ತೊಂದರೆ ಇಲ್ಲ, ನಮಗೇನು ಕೆಲಸನೇ ಇರಲ್ಲ.
ಹಾಂ
ಈಗ ಬೇರೆ ಬೆಳೆ ಆದರೆ ದಿನ ಬಿಟ್ಟು ದಿನ ನೀರು ಹಾಕಬೇಕು, ಇದಕ್ಕಾಗಲ್ಲ.
ಹ್ಞೂ
ವಾರದಲ್ಲಿ ಒಂದು ದಿನ ಹಾಕಿದ್ರೆ ಸಾಕು, ವಾರಕ್ಕೆ ಒಂದು ದಿನ 2 ದಿನ ನೀರು ಹಾಕಿದ್ರೆ ಹ್ಞೂ
ನಾನು ಅದನ್ನೇ ಈಗ ಕೇಳೋಣ ಅಂತ ಬಂದೆ. ಈಗ ಬಂದು ನೀರು ನಿಮ್ಗೆ ಯಥೇಚ್ಛವಾಗೇ ಇದೆ.
ಹೌದು, ಇದೇ ಇದೆ.
ನಾನು ಈಗ ಬಂದು ನೋಡಿದಾಗ ಇದು ಒಂದು ಸ್ವಲ್ಪ ಬಾಡ್ತಾ ಇತ್ತು.
ಹೌದೌದು.
ಸೊ ಇದನ್ನ ನಿಮ್ಮ ಹತ್ರನೇ ಕೇಳ್ಬೇಕು ಅಂದ್ಕೊಂಡಿದ್ದೆ. ಇದರ ಇದೇನಣ್ಣ ಈ ರೀತಿ ಬಾಡಿಸಿ ನೀರು ಬಿಡೋದು ಏಕೆ ಅದಕ್ಕೆ?
ಇದು ಆ್ಯಕ್ಚುಲಿ ಬೀಟ್ರೋಟ್ ಬಂದು ಈ ನೀರಾವರಿ ಕಡಿಮೆ ಇರುತ್ತಲ್ವ, ಆ ರೈತರಿಗೆ ಒಂಥರ ಮನೆ ದೇವರಿದ್ದಾಗಿದು.
ಹ್ಞೂ ಹ್ಞೂ ಮನೆ.
ಹೌದೌದು, ರೈತರಿಗೆ ಮನೆ ದೇವರಿದ್ದಾಗಿದ್ದು.
ಓಕೆ ಓಕೆ.
ಯಾಕಂದರೆ ಅತಿ ಹೆಚ್ಚು ನೀರು ಕಡಿಮೆ ಇರೋರು ಜಾಸ್ತಿ ಬೀಟ್ರೋಟ್ ಬೆಳೀತಾರೆ.
ಹ್ಞೂ
ಯಾಕಂದರೆ ಹೆಚ್ಚಿನ ನೀರು ಕೇಳದಿರೋ ಬೆಳೆ ಅಂದರೆ ಬೀಟ್ರೋಟು.
ಬೀಟ್ರೋಟು.
ಹೌದು.
ಈಗ ನೀವು ನೀರಾವರಿ ವಿಚಾರಕ್ಕೆ ಬಂದಾಗ ಎಷ್ಟು ದಿನಕ್ಕೊಮ್ಮೆ ಕೊಡ್ತಾ ಇದ್ದೀರಿ ಈಗ ಪ್ರೆಸೆಂಟ್?
ಹಾಂ, ನಾವು 4 ದಿನ 5 ದಿನಕ್ಕೆ ಒಂದ್ಸರಿ ಕೊಡ್ತೀವಿ.
4 ದಿನಕ್ಕೆ, 5 ದಿನಕ್ಕೆ.
ಹ್ಞೂ ಹೌದು.
ಅಣ್ಣ, ಈಗ ಇನ್ನೊಂದು ವಿಚಾರ ಕೇಳಬೇಕು.
ಹ್ಞೂ
ಚೆಲ್ಲಿದ್ದನ್ನೆಲ್ಲ ಬಿಟ್ಬಿಟ್ರೆ ಏನಾಗುತ್ತೆ?
ಹ್ಞೂ ಚೆಲ್ಲಿದೆಲ್ಲ ಬಿಟ್ಬಿಟ್ರೆ ಗಡ್ಡೆನೇ ಬರಲ್ಲ.
ಗಡ್ಡೆನೇ ಬರೋದಿಲ್ಲ.
ಗಡ್ಡೆ ಎಲ್ಲನೂ ನೋಡಿ, ಈಗ ಆಲ್ರೆಡಿ ತೋರಿಸ್ತೀನಿ ನಿಮಗೆ.
ಹಾಂ ಹ್ಞೂ ಇಲ್ಲೆಲ್ಲ ನಾನು ನೋಡೋದಕ್ಕೆ ಸಿಗ್ತಾನೆ ಇಲ್ಲ ಸ್ನೇಹಿತರೆ.
ಒಂದ್ರ ಪಕ್ಕದಲ್ಲಿ ಒಂದಿದ್ರೆ ಏನಾಗುತ್ತೆ, ಒಂದಕ್ಕೊಂದು ಅಂಟ್ಕೊಂಬಿಟ್ಟಿರುತ್ತೆ. ಹಾಂ, ಅಲ್ಲಲ್ಲ, ನಾನು ತೆಗ್ಸಿದ್ದೀನಿ. ಯಾಕಂದರೆ ನಾನು
ಇಲ್ಲಿ ಗಮನಿಸಿ ನೋಡ್ತಿರ್ಬೋದು, ಅಂತರ ಎಷ್ಟಿರ್ಬೇಕಂತ ಹೇಳಿದ್ರೆ ನೋಡಿ, ಗಡ್ಡೆಯಿಂದ ಗಡ್ಡೆಗೆ ಸುಮಾರು ಅರ್ಧ ಅಡಿ ಮುಕ್ಕಾಲು ಅಡಿ ಅಂತರ ಇದ್ದರೆ ದಪ್ಪ ಅನ್ನೋದು, ಗಡ್ಡೆ ದಪ್ಪ ಅನ್ನೋದು ಸೈಜ್ ತುಂಬಾ ಚೆನ್ನಾಗಿ ಬರುತ್ತೆ.
ಹೌದು,
ಇಲ್ಲಿ ಗಮನಿಸಿ, ರೌಂಡ್ ಶೇಪ್ ಚೆನ್ನಾಗಿ ಬರುತ್ತೆ.
ರೌಂಡ್ ಶೇಪ್ ಬರುತ್ತೆ, ಕ್ವಾಲಿಟಿ ಬರುತ್ತೆ.
ಈಗ ನೋಡಿ, ಅಕ್ಕಪಕ್ಕದಲ್ಲಿದ್ದಾಗ ಏನಾಗುತ್ತೆ, ಇಲ್ಲಿ ಗಮನಿಸ್ರಿ, ಇಲ್ಲಿ ನೋಡ್ರಿ, ಅಕ್ಕಪಕ್ಕದಲ್ಲಿದ್ದಾಗ ಏನಾಗುತ್ತೆ, ಇದು ಬಲಿಯಲ್ಲ, ಅದಕ್ಕೂ ಬಲಿಯೋದಕ್ಕೂ ಸ್ವಲ್ಪ ತೊಂದರೆ ಆಗುತ್ತೆ.
ಬಿಡೋದು ಬಲಿಯೋದಿಲ್ಲ ಅದನ್ನು.
ನೋಡಿ, ಇಷ್ಟೇ ಇದೆ. ಒಂದು ಗಡ್ಡೆ ತೆಗಿಬೋದಾ ಸರ್?
ತೆಗೀರಿ ತೆಗೀರಿ ತೆಗೀರಿ, ಏನಿಲ್ಲ ತೆಗೀರಿ, ಬರೋಲ್ಲ.
ಏನು ಬೇಜಾರಿಲ್ಲ. ಸ್ನೇಹಿತರೆ ಗಮನಿಸಿ, ಇಲ್ಲಿ ಇದೇ ಯಾವ ಥರ ಇದೆ, ಇದು ಯಾವ ಥರ ಇದೆ ನೋಡಿ. ಇದನ್ನು ಗಡ್ಡೆನೇ ಫಾರ್ಮ್ ಆಗಿಲ್ಲ. ಇದೇ ಕಾರಣಕ್ಕೋಸ್ಕರ ಒತ್ತು ಕೀಳೋದು. ಪ್ರತಿ ಅರ್ಧ ರಿಂದ ಮುಕ್ಕಾಲು ಅಡಿಗೆ ಒಂದು ಗಡ್ಡೆಯಿಂದ ಇನ್ನೊಂದು ಗಡ್ಡೆಗೆ ವ್ಯತ್ಯಾಸ ಇರಬೇಕು. ಆ ಟೈಮಲ್ಲಿ ಮಾತ್ರನೇ ನಿಮಗೆ ಈ ರೀತಿಯಾದ ಫಿನಿಶಿಂಗು, ಈ ರೀತಿಯಾದ ಶೇಪು ಎಲ್ಲ ಬರ್ತದೆ ಅಲ್ಲ ಸರ್?
ಹೌದೌದು, ಖಂಡಿತ.
ಸರ್, ಈಗ ಟಾಕಿ ವೆರೈಟಿ ಇದಕ್ಕೆ
ಟೋಟಲ್ ಈಲ್ಡ್ ಎಷ್ಟು?
ಹೌದು.
ಮೊದಲು ಬೆಳೆದಿದ್ದೀರಾ?
ಇಲ್ಲ ಸರ್, ಇದೇ ನಂದು ಫಸ್ಟ್ ಬೆಳೆ, ಫಸ್ಟ್ ಟೈಮ್.
ಫಸ್ಟ್ ಟೈಮು ಬೀಟ್ರೋಟು ಇದನ್ನೇ ಮಾಡ್ತಾ ಇರೋದು.
ಹೌದೌದು. ಹಾಂ,
ಯಾರು ಸಜೆಸ್ಟ್ ಮಾಡಿದ್ರು ಸರ್ ನಿಮಗಿದು?
ನಮ್ಮ ಪಕ್ಕದ ತೋಟದಾರೆ ಸರ್, ಅದೇ ತೋಟಕ್ಕೆ ಹಾಕಿದ್ರು.
ಹಾಂ ಹಾಂ
ಆ ತೋಟದಲ್ಲಿ ಹಾಕಿ ಅವರು ಒಂದು 5 ಲಕ್ಷಕ್ಕೆ ಮಾರಿದ್ರಾಗ.
ಹ್ಞೂ
ಬಟ್ ನಾನು ಬೀಟ್ರೋಟ್ ಮೇಲೆ ಆಸೆ ಇದ್ದಿಲ್ಲ.
ಹ್ಞೂ
ಕಾರಣಾಂತರಗಳಿಂದ ಕೊತ್ತಂಬರಿ ಹಾಕೋಣ ಅಂತ ಇದ್ವಿ.
ಹ್ಞೂ
ಈ ಸೀಸನ್ ರೇಟ್ ಬರಲ್ಲ ಅಂತೇಳಿ ಅವರೇ ಪಾಪ ಅವ್ರು ರಿಕ್ವೆಸ್ಟ್ ಮಾಡಿ.
ಖಂಡಿತ ಕೊತ್ತಂಬರಿ ಸೊಪ್ಪು ಹಾಕಿದರೆ ಇಷ್ಟೊತ್ತಿಗೆ ಖತಮ್ ಅಷ್ಟೇ ಕತೆ.
ಹೌದೌದು, ನಾನು ರೋಡ್ ರೋಡೇ ಬೇಕಾಗಿತ್ತು. ಪಾಪ ಅವ್ರ ಪಕ್ಕದ ತೋಟದವ್ರು ಏನು ಹೇಳಿದ್ರು, ಬೇಡಪ್ಪ ನೀನು ಬೀಟ್ರೋಟ್ ಹಾಕು, ಆಗುತ್ತೆ, ಚೆನ್ನಾಗಾಗುತ್ತೆ ಅಂದರು.
ಹಾಂ ಹ್ಞೂ ಓಕೆ ಸರ್,
ಅದಕ್ಕೆ ನಾನು ಅವರು ಇದು ರೆಕಮೆಂಡ್ ಮೇಲೆ ಪಾಪ ಬೀಟ್ರೋಟ್ ಹಾಕಿದ್ದು ನಾನು.
ಓಕೆ. ಇದು ತುಂಬಾ ನೋಡ್ತಿರ್ಬೋದು ಸ್ನೇಹಿತರೆ, ಕ್ವಾಲಿಟಿ ಎಲ್ಲ ಯಾವ ರೀತಿ ಇದೆ ಅಂತ.
ಹಾಂ, 40 ದಿನ ಅಷ್ಟೇ ಅದು.
ಇನ್ನು 40 ಡೇಸ್ ಇಷ್ಟು. ಇನ್ನೊಂದು 10-15 ದಿನ ಆಯ್ತು ಅಂತ ಹೇಳಿದ್ರೆ ಇದು ಬಂದು ಒಂದು ಹಾಫ್ kg ಮೇಲೆ ಬರ್ತದೆ, ಇಷ್ಟು ದಪ್ಪ ಬರ್ತದೆ.
ಹಾಂ, ಹೌದು.
ಟೋಟಲ್
ಸೊ ಇನ್ನು ಈಗ ಇಲ್ಲಿ ತನಕ ನೀವು ಇದಕ್ಕೆ ಖರ್ಚು ಮಾಡಿರಬಹುದಾದಂಥ ಒಂದು ಅಮೌಂಟ್ ಏನಾದರೂ ಹೇಳೋಕ್ಕಾಗುತ್ತಾ ಒಂದು ಪುಟ್ಟದಾಗಿ?
ಸೊ ಖರ್ಚು ಮಾಡಿರೋದು ಅಮೌಂಟು ಅಂದರೆ, ಬಟ್ ನಾವು ಈ ಸ್ಪ್ರಿಂಕ್ಲರ್ ಎಲ್ಲ ಹೊಸ್ದಾಗೆ ಮಾಡಿದ್ದೀವಿ, ಅದು ಬಿಟ್ಬಿಡಿ.
ಅದು ಬಿಟ್ಬಿಡಿ, ಅದು ಲೆಕ್ಕ ಇರಲ್ಲ.
ಉಳುಮೆದು ನಾವು ಲೆಕ್ಕ ಏನು ಮಾಡಲ್ಲ.
ಹಾಂ,
ಗೊಬ್ಬರದ್ದು ಒಂದು 20,000 ರೂಪಾಯಿ ಗೊಬ್ಬರ ಹಾಕಿದ್ವಿ.
ಹ್ಞೂ,
ಒಂದು 35,000 ರೂಪಾಯಿ, 40,000 ರೂಪಾಯಿ ಬೀಜಕ್ಕೆ ಬೀಜ ಆಗಿದೆ.
ಬೀಜ ಆಗಿದೆ. ಹಾಂ,
ಇನ್ನು ಲೇಬರ್ದು ಕಳೆ ಒಂದು 2 ಸರಿ ಕಳೆ ತೆಗೆದಿದ್ವಿ.
2 ಸರ್ತಿ ಸರ್.
ಹಾಂ, ಕಳೆ ಒಂದು 30,000 ಆಗಿದೆ.
ಇನ್ನೊಂದು
ಆಲ್ಮೋಸ್ಟ್ ಎಲ್ಲ ಒಂದು ಲಕ್ಷ ಚೇಂಜ್ ಆಗಿದೆ ಸರ್.
1 ಲಕ್ಷ ಚೇಂಜ್ ಆಗಿದೆ.
ಹ್ಞೂ
ಒಟ್ಟಾರೆ ಈಲ್ಡ್ ಎಕ್ಸ್ಪೆಕ್ಟ್ ಮಾಡೋದಾದರೆ ಇದರಲ್ಲಿ ನಿಮಗೆ ಅಂದರೆ ಅಕ್ಕಪಕ್ಕದವ್ರು ಹೇಳಿರ್ಬೋದು ಅಥವಾ ನೀವು ತಿಳುವಳಿಕೆ ತಗೊಂಡಿರ್ತೀರ ಬೆಳೆ ಹಾಕಕ್ಕೆ ಮೊದಲು.
ಹ್ಞೂ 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 ಹೌದೌದು.
ಒಟ್ಟಾರೆ ಈಲ್ಡ್ ಈ ವಿಸ್ತೀರ್ಣಕ್ಕೆ ಅಥವಾ 1 ಎಕರೆ ವಿಸ್ತೀರ್ಣಕ್ಕೆ ಎಷ್ಟು ತಗೊಬೋದು ಸರ್?
ಹ್ಞೂ ಒಂದು ಎಕರೆಗೆ ಆಲ್ಮೋಸ್ಟ್ ಇದು ಗಡ್ಡೆ ಚೆನ್ನಾಗಿ ಬಂತು ಅಂದರೆ ಒಂದು 300 ಮೂಟೆ ಬರುತ್ತೆ.
ಹ್ಞೂ, 300 ಮೂಟೆ,
80 kg ಚೀಲ ಒಂದು 300ರಿಂದ 400 ಮೂಟೆ ಬರುತ್ತೆ.
8 3 24 ಈ ಲ್ಯಾಂಡ್ಗೆ.
ಹ್ಞೂ ಹಾಂ, ಲ್ಯಾಂಡಿಗೆ, ಈ ಲ್ಯಾಂಡಿಗೆ ಅಂದರೆ ಹೆಚ್ಚು ಕಡಿಮೆ ನಮಗೆ 600 ಮೂಟೆ ಮೇಲೆ ಬರಬೇಕು.
ಹಾಂ, 600 ಮೂಟೆ.
600 ಮೂಟೆ ಮೇಲೆ ಬರಬೇಕು.
ಸ್ನೇಹಿತರೆ ನೋಡಿದ್ರಲ್ವಾ, ಈ ರೀತಿಯಲ್ಲಿ ಈಲ್ಡ್ ಬಂದು ಪ್ರತಿಯೊಂದು ಫಾರ್ಮರ್ಗೂ ಡಿಫ್ರೆನ್ಸ್ ಇರ್ತದೆ. ಒಂದು ಫಾರ್ಮರ್ಗೆ ಕಡಿಮೆ ಬಂದಿದೆ ಅಂದರೆ ಒಂದು ಫಾರ್ಮರ್ಗೆ ಜಾಸ್ತಿ ಬಂದಿದೆ ಅಂತ ಹೇಳಿದ್ರೆ ಕೆಲವೊಬ್ರು ಏನು ಮಾಡ್ತೀರಾ, ಕಾಮೆಂಟ್ ಮಾಡ್ತೀರಾ ಅಷ್ಟು ಈಲ್ಡ್ ಬರಲ್ಲ ಅಂತ ಹೇಳ್ತೀರಾ. ಕೆಲವೊಂದು ಫಾರ್ಮರ್ಸ್ ಏನು ಹೇಳ್ತಾರೆ, ಅಷ್ಟು ಕಡಿಮೆ ಅಂತ ಹೇಳಿದ್ರೆ ಯಾಕೆ ಇಷ್ಟೇ ಇಷ್ಟು ಬಂದಿದೆ ಅಂತ ಹೇಳಿದಿರಾ. ಸೊ ಇದೆಲ್ಲ ಬಂದು ನಾವು ಮೇಂಟೈನ್ ಮಾಡೋ ರೀತಿಯಲ್ಲಿ ಇರ್ತದೆ. ಸೊ ಅದಕ್ಕೋಸ್ಕರ ಹೇಳ್ತಿದ್ದೀನಿ, ಈಲ್ಡ್ ಅನ್ನೋದು ಪ್ರತಿಯೊಂದು ತೋಟದಲ್ಲೂ ಸಿಮಿಲರ್ ಆಗಿರೋದಿಲ್ಲ. ಒಂದು ಅಂದಾಜು ಈಲ್ಡ್ ಬಂದು ಸರ್ಟೈನ್ ಇಲ್ಲಿಂದ ಇಲ್ಲಿವರೆಗೂ ಅಂತ ಹೇಳಿದ್ರೆ ಪೀಕಲ್ಲಿ ಬೆಳೆದಿರೋರು ರೈತರು ಇಲ್ಲಿರ್ತದೆ, ಮೇಂಟೆನೆನ್ಸ್ ಕಡಿಮೆ ಇರೋ ರೈತರು ಇಲ್ಲೇ ಇರ್ತದೆ. ಇದನ್ನು ನೀವು ಅರ್ಥ ಮಾಡಿಕೊಂಡು ಬೆಳೆನ ನೀಟಾಗಿ ಮಾಡಬೇಕು.
ಹ್ಞೂ
ಸರ್, ಇದೆಲ್ಲ ಆಯಿತು. ಈಗ ಪ್ರೆಸೆಂಟ್ ಮಾರ್ಕೆಟ್ ರೇಟ್ ಏನಿರ್ಬೋದು ಈಗ?
ಹ್ಞೂ ಸರ್, ವಾರದ ಹಿಂದೆ ಇದೇ ಇದು ಬಂದು ತೋಟದಲ್ಲಿ 30ರಿಂದ 35 ತೆಗಿತಾಯಿದ್ರು ತೋಟದಲ್ಲೇ.
ಹಾಂ, ತೋಟದಲ್ಲೇ. ಹಾಂ,
ಈಗ ಆಲ್ಮೋಸ್ಟು ಈ 10 ರೂಪಾಯಿಗೆ ಬಂದ್ಬಿಟ್ಟಿದೆ kg, 10 ರೂಪಾಯಿ ಬಂದಿದೆ.
10 ರೂಪಾಯಿಗೆ. ಹ್ಞೂ
ಇವತ್ತಿನ ಮಾರ್ಕೆಟ್ನ ಪ್ರೈಸು ತೋಟದಲ್ಲಿ ತೆಗೆದಿರೋದು 10 ರೂಪಾಯಿ.
ಹ್ಞೂ.
ಮಾರ್ಕೆಟ್ ಪ್ರೈಸ್ ಬಂದು 1000 1200 ರೂಪಾಯಿ ಇದೆ 80 kg ಚೀಲ.
ಸ್ನೇಹಿತರೆ ನೋಡಿದ್ರಲ್ವಾ, ಮಾರ್ಕೆಟು ಬಂದು ಫ್ಲಕ್ಚುಯೇಷನ್ಸ್ ಅನ್ನೋದು ಇದನ್ನೇ ಅನ್ನೋದು. ಕಡೆ ವಾರದಲ್ಲಿರೋ ಇದ್ದಿದ್ದಂಥ ಪ್ರೈಸು ಈ ವಾರದಲ್ಲಿ ಇಲ್ಲ ಅಂತ ಹೇಳಿದ್ರೆ ರೈತನು ಏನು ಮಾಡೋಕ್ಕೂ ಆಗಲ್ಲ ಇದನ್ನು. ಇದು ಅದಕ್ಕೋಸ್ಕರನೇ ಯಾರೂ ಅಷ್ಟೇ ಪ್ರಿಡಿಕ್ಟ್ ಮಾಡಿ ಬೆಳೆನ ಹಾಕಿ ನಾನು ದುಡ್ಡು ಮಾಡ್ತೀನಿ ಅನ್ನೋರು ಯಾರೂ ಇಲ್ಲ. ಹಾಕಿದಾಗ ಬೆಳೆ ಚೆನ್ನಾಗಿ ಬಂದು ರೇಟ್ ಸಿಕ್ಕಿದಾಗ ಗಗನಕ್ಕೆ ಹೋಗುತ್ತೆ, ಇಲ್ಲ ರೇಟ್ ಕಡಿಮೆ ಸಿಕ್ಕಿದಾಗ ಅಟ್ಲೀಸ್ಟ್ ಇಳುವರಿ ಚೆನ್ನಾಗಿ ತಗೊಂಡ್ರೆ ನಿಮಗೆ ಏನಪ್ಪ ಅಂತ ಹೇಳಿದ್ರೆ ಹಾಕಿರೋ ಬಂಡವಾಳಕ್ಕೆ ಏನು ಮೋಸ ಇಲ್ದಿರೋ ಕೂಲಿ ಪಾಟ್ ಸಿಗ್ತದೆ. ಅಧಿಕ ಲಾಭ ಬೇಕಂದ್ರೆ ರೇಟು ಚೆನ್ನಾಗಿರ್ಬೇಕು, ಬೆಳೆನೂ ಚೆನ್ನಾಗಿರ್ಬೇಕು. ಇದು ನನ್ನ ಕಡೆಯಿಂದ ಒಂದು ಸಜೆಷನ್. ಏನಂತೀರಾ ಸರ್?
ಎಲ್ಲ ಸರ್, ಎಲ್ಲ ರೈತರು ದುಡ್ಡು ಮಾಡ್ತೀನಿ ಅಂತ ಯಾರೂ ಬೆಳೆ ಮಾಡಲ್ಲ.
ಖಂಡಿತ
ರೈತರು ಏನು ಮಾಡ್ತಾಯಿದ್ರು ಅಂದರೆ, ನಾವು ಒಂಥರ ರೈತರು ಪ್ರಕೃತಿ ಜೊತೆ ನಾವು ಜೂಜಾಡ್ತಾ ಇರೋದು. ನಾವು ನಮ್ಮ ದುಡ್ಡನ್ನ ಚೆಲ್ಲಿ, ಆದರೆ ಆ ಚೆಲ್ಲಿರೋ ದುಡ್ಡು ಬರುತ್ತೆ ಅನ್ನೋದು ಒಂದು ಕಾನ್ಫಿಡೆಂಟ್ ನಮಗಿಲ್ಲ.
ಹೌದು. ಹ್ಞೂ, ಇಲ್ಲ, ಪ್ರಯತ್ನ ಬಿಡಬಾರ್ದು, ಪ್ರಯತ್ನ ಬಿಡಬಾರ್ದು.
ಒಂದು ಪ್ರಯತ್ನ ಮಾಡ್ತಾಯಿದ್ದಾರೆ ಅಷ್ಟೇ ರೈತರು. ಬಂದರೆ ದೇವರು ಟಾಪಲ್ಲೇ ಕುಳಿಸ್ತಾನೆ, ಬಂದಿಲ್ಲ ಅಂದರೆ ಮೋರಿನಲ್ಲೂ ಕುಳಿಸ್ತಾನೆ.
ಹ್ಞೂ, ಅದು ಅದೇ ಅದೇ ಸೊ ಅದನ್ನೇ ಸರ್.
ನಮ್ಮ ರೈತರ ಕಥೆ ಅಷ್ಟು.
ಈಗ ಒಟ್ಟಾರೆ ನಾವು ಈಗ ನೀವು ಹೇಳಿದ್ರಿ ಇದೇ ಪ್ರೈಸಲ್ಲಿ ನೀವು ಹೇಳಿದ ಟನ್ನೇಜ್ ಒಂದು 20 ಟನ್ ಇಟ್ಕೊಳ್ಳೋಣ.
ಹ್ಞೂ ಹ್ಞೂ ಹ್ಞೂ
10 ರೂಪಾಯಿ ಅಂತ ಹೇಳಿದ್ರೆ 20 ಟನ್ ತೆಗೆದ್ರೆ ನೀವು 2 ಲಕ್ಷ ಆಯಿತು.
2 ಲಕ್ಷ ಹೌದು.
ನೀವು 10 ರೂಪಾಯಿ ರೇಟಲ್ಲಿ 5 ಟನ್ ತೆಗೆದ್ರೆ ಈ ಲ್ಯಾಂಡ್ಗೆ ನಿಮ್ಗೇನು ವರ್ಕೌಟು ಖರ್ಚು ಬರ್ತದೆ.
ನಮ್ಮ ಖರ್ಚು ಬರುತ್ತೆ ಅಷ್ಟೆ, ನಾವು ಮಾಡಿರೋ ಖರ್ಚು ಬರುತ್ತೆ ಅಷ್ಟೆ. ಅಂದರೆ ಲಾಸ್ ಅನ್ನೋದಿರಲ್ಲ, ನಾವು ಮಾಡಿದ ಶ್ರಮ ನಮ್ಮದು ಹೋಯ್ತು ಅಷ್ಟೆ.
ಹಾಂ, ಅದೇ ಈಗ ನಿಮ್ಮ ವಿಚಾರಕ್ಕೆ ಬಂದಾಗ, ನಿಮ್ಮ ಅಂದಾಜಿಗೆ ಬಂದರೆ ಖಂಡಿತವಾಗ್ಲೂ 2 ಲಕ್ಷ ರೂಪಾಯಿ ಆಗುತ್ತೆ.
ಹೌದು ಹೌದು, ಲಾಭದಲ್ಲಿರುತ್ತೆ.
1 ಲಕ್ಷ ರೂಪಾಯಿ ಲಾಭದಲ್ಲಿರ್ತೀನಿ. ಸ್ನೇಹಿತರೆ, ನೋಡಿದ್ರಲ್ಲ ರೈತರ ಬದುಕು ಯಾವ ರೀತಿ ಇರುತ್ತೆ ಅಂತ. ಬೆಳೆಯೊಂದು ಪ್ರತಿಯೊಬ್ಬರೂ ತುಂಬ ಜನ ಕೇಳೋದು ನೀವು ಇದೆ, ಯಾವ್ದು ಹಾಕಿದ್ರೆ ರೇಟ್ ಬರುತ್ತೆ, ಯಾವ್ದು ಹಾಕಿದ್ರೆ ರೇಟ್ ಬರುತ್ತೆ ಅಂತ ಕೇಳ್ತೀರಾ. ಆ ರೀತಿ ಎಲ್ಲ ಗೊತ್ತಾಗ್ಬಿಟ್ಟಿದ್ರೆ ನಾನು ಶ್ರೀಮಂತನೇ, ಇವರು ಶ್ರೀಮಂತರೇ, ಇಲ್ಲಿ ನಮ್ಮ ಕ್ಯಾಮ್ರಾ ಇಟ್ಕೊಂಡಿದ್ದಾರೆ ದೇವರು, ಅವರು ಶ್ರೀಮಂತರೇ, ಈ ರೀತಿಯಲ್ಲಿರ್ತದೆ.
ಎಲ್ಲರೂ ಅದನ್ನೇ ಬೆಳೀತಾಯಿದ್ರು.
ಸೊ ಯಾರೂ ಅಷ್ಟೇ ಬೆಳೆಗಳ ಯಾವ ರೀತಿ ಬೆಳಿಬೇಕಪ್ಪ ಅಂತ ಹೇಳಿದ್ರೆ, ಎಕರೆ ವಿಸ್ತೀರ್ಣ ಇತ್ತು ಅಂತ ಹೇಳಿದ್ರೆ ಅರ್ಧ ಅರ್ಧ ಎಕರೆ ಒಂದೊಂದು ಬೆಳೆ ಮಾಡಬೇಕು, 4 ಎಕರೆ ಇದ್ರಂತೆ 4 ಬೆಳೆ ಮಾಡಬೇಕು. ಹಾಕ್ತೀನಿ ನಾನು ಒಂದೇ ಸಲ ಶ್ರೀಮಂತನಾಗ್ತೀನಿ ಅಂತ ಒಂದೇ ಬೆಳೆ ಹಾಕ್ತೀರಾ ಅಂಥ ಟೈಮಲ್ಲಿ ಕೈ ಸುಟ್ಕೊಳ್ಳೋದು ಗ್ಯಾರಂಟಿ. ಸೊ 4 ಬೆಳೆನೂ ಹಾಕ್ಕೊಂಡಾಗ ಏನಾಗುತ್ತೆ, ಮಾರ್ಕೆಟ್ಗೆ ಕರೆಕ್ಟಾಗಿ ರೀಚ್ ಆಗುತ್ತೆ, ಕರೆಕ್ಟಾಗಿ ಎಲ್ಲ ತರಕಾರಿನೂ ಅವರೇಜ್ ರೇಟ್ ಇರುತ್ತೆ. ಒಂದೇ ಬೆಳೆ ಹಾಕಿದಾಗ ಒಂದೇ ಎಷ್ಟಂತ ಮಾರೋಕ್ಕಾಗುತ್ತೆ. ಟೊಮೊಟೊ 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 ಎಲ್ಲಿ ನೋಡು ಟೊಮೊಟೊ ಹಾಕ್ಬಿಟ್ರೆ ಟೊಮೊಟೊನೇ ಮಾರ್ಕೊಂಡಿದ್ದಾಗ್ಲಿ, ಬೇರೆ ತರಕಾರಿ ಯೂಸ್ ಮಾಡಿಬಿಡ್ರಿ, ಬರೀ ಟೊಮೊಟೊನೇ ತಿನ್ಬಿಡ್ರಿ, ಆತದಾ? ಆಗಲ್ಲ.
ಆ ಟೊಮೊಟೊ ಸೀಸನಲ್ಲಿ ನೋಡಿ, ಟೊಮೊಟೊ ರೇಟ್ ಡೌನ್ ಇರಬೇಕಾದ್ರೆ ಇದೆಲ್ಲ ತರಕಾರಿ ರೇಟ್ ಇರುತ್ತೆ,
ಅದಕ್ಕೋಸ್ಕರ ಹಾಂ ಖಂಡಿತ
ಅರ್ಥ ಆಯ್ತಾ? ಯಾಕಂದರೆ ಎಲ್ಲ ಟೊಮೊಟೊ ಮೇಲೆ ಆಗಿರ್ತಾರೆ.
ಎಲ್ಲ ಟೊಮೊಟೊ.
ಈಗ ಸೀಸನ್ನು, ಆಲೂಗಡ್ಡೆ ಸೀಸನ್ನು, ಈಗೆಲ್ಲ ನಾಟಿ ಮಾಡಿದ್ದಾರೆ.
ಹಾಂ ಹ್ಞೂ
ಈಗ ಬೇರೆ ತರಕಾರಿಗಳು ಯಾವುದು ಹಾಕಲ್ಲ. ಇನ್ನು 2 ತಿಂಗಳು ಬಿಟ್ಟು ನೋಡಿ, ಇದೇ ನೌಕಲ್ಲು ಈಗ ಫುಲ್ಲು ಟೌನು.
ಹ್ಞೂ ಹಾಂ ಡೌನ್ ಇದೆ.
ಇನ್ನೊಂದು ತಿಂಗಳು ಬಿಟ್ಟು ನೋಡಿ, ಟಾಪ್ ರೇಟಲ್ಲಿ ಇರುತ್ತೆ ನೌಕಲ್ಲು, 40 ರೂಪಾಯಿ 50 ರೂಪಾಯಿ.
ಹ್ಞೂ ಎಲ್ಲ ಇನ್ನು ಟೊಮೊಟೊ ಸ್ಟಾರ್ಟ್ ಮಾಡ್ತಾರೆ.
ಹಾಂ,
ಅಣ್ಣ, ಇನ್ನು ಇದೆಲ್ಲ ಆಯಿತು. ಒಟ್ಟಾರೆ ನಮ್ಮ ಜೊತೆ ನಿಮ್ಮ ಸಮಯ ಕೊಟ್ಟು ನಮ್ಗೆ ಇಷ್ಟೆಲ್ಲ ಮಾಹಿತಿ ಕೊಟ್ಟು ಒಂದು ಸಹಕಾರ ಕೊಟ್ಟಿದ್ದಕ್ಕೆ ನಿಮಗೆ ನಮ್ಮ ಚಾನಲ್ ಕಡೆ, ನಮ್ಮ ಸಬ್ಸ್ಕ್ರೈಬರ್ಸ್ ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದಾರೆ ಅವ್ರ ಕಡೆಯಿಂದ ಎಲ್ಲ ಒಂದು ಧನ್ಯವಾದಗಳು.
ಧನ್ಯವಾದ.